ಸರ್, ಎಷ್ಟು ನಿಮಿಷ ಬೇಯಿಸ್ಕೋಬೇಕು ಈ ತರ?
ಇದು ten minutes.
Ten minutes.
Low fry ಆದ್ರೆ ಒಂದು.
ಹಾಯ್ ಫ್ರೆಂಡ್ಸ್, ನಾವಿವತ್ತು ಕೆಂಗೇರಿ ಉಪನಗರದಲ್ಲಿದ್ದೀವಿ. ಸೊ ಇವರು ಚಂದ್ರು ಕ್ಯಾಟರಿಂಗ್ ನ ಮೇನ್ ಹೆಡ್ ಕುಕ್ ಆದರು ಇವರು. ಸೊ ಇವತ್ತು ಇವರು
ನೂರೈವತ್ತು ಜನಕ್ಕೆ ಗೋಬಿ ಮಂಚೂರಿನ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದಾರೆ. ಸೊ ಬನ್ನಿ ಈಗ ಅವ್ರ ಹತ್ರನೇ ಕೇಳೋಣ ಯಾವ ಥರ ಅಂದ್ಬಿಟ್ಟು. ಬನ್ನಿ ಫ್ರೆಂಡ್ಸ್ ಹೋಗೋಣ.
ಸರ್, ನಿಮ್ಮ ಹೆಸರು?
ಮಂಜುನಾಥ್ ಅಂತ.
ಮಂಜುನಾಥ್ ಸರ್, ಇದೇನ್ ಮಾಡ್ತಾ ಇರುವಂತದ್ದು ಇದು?
ಗೋಬಿ.
ಗೋಬಿ ಎಷ್ಟು ಜನಕ್ಕೆ ಮಾಡ್ತಾ ಇರುವಂತದ್ದು?
One fifty.
One fifty, ನೂರೈವತ್ತು ಜನಕ್ಕೆ ಮಾಡ್ತಾ ಇರುವಂತದ್ದು.
ಹಾ.
ಸರ್, ಏನೇನೆಲ್ಲ ಐಟಮ್ ಹಾಕೊಂಡಿದ್ದೀರಿ?
ಈಗ ಇದು ಮುಕ್ಕಾಲು ಕೆಜಿ ಕಾರ್ನ್ಫ್ಲವರು.
ಮುಕ್ಕಾಲು ಕೆಜಿ ಕಾರ್ನ್ಫ್ಲವರ್ ಹಾಕೊಂಡಿದ್ದೀರಾ.
ಹಾ, ಒಂದು ಕಾಲು ಕೆಜಿ ಅಕ್ಕಿ ಹಿಟ್ಟು.
ಕಾಲ್ ಕೆಜಿ ಅಕ್ಕಿ ಹಿಟ್ಟು.
ಅಕ್ಕಿ ಹಿಟ್ಟು.
ಅಕ್ಕಿ ಹಿಟ್ಟು.
ಅದಕ್ಕೆ ಅಕ್ಕಿ ಹಿಟ್ಟು ಏನಕ್ಕೆ ಹಾಕೋದು ಅಂದ್ರೆ ರೆಸಿಪಿ ಗರಿ ಗರಿಯಾಗಿ ಬರುತ್ತೆ ಅಂತ.
ಓಕೆ.
ಅದಕ್ಕೆ ಸುಣ್ಣ ಒಂದು ಕಾಲು ಕೆಜಿ ಇನ್ನೂರು ಗ್ರಾಮ್ ಅಷ್ಟು ಶುಂಠಿ ಪೇಸ್ಟು.
ಶುಂಠಿ ಪೇಸ್ಟ್ ಇನ್ನೂರು ಗ್ರಾಮ್ ಹಾಕೊಂಡಿದ್ದೀರಾ.
ಇನ್ನೂರು ಗ್ರಾಮು. ಒಂದು ಮುನ್ನೂರು ಗ್ರಾಮ್ ಅಷ್ಟು ಬೆಳ್ಳುಳ್ಳಿ ಪೇಸ್ಟು.
ಮುನ್ನೂರು ಗ್ರಾಮ್ ಅಷ್ಟು ಬೆಳ್ಳುಳ್ಳಿ
ಪೇಸ್ಟು. ಇನ್ನೂ ನೂರೈವತ್ತು ಗ್ರಾಮು ಹಸಿರು ಮೆಣಸಿನ್ಕಾಯಿ ಪೇಸ್ಟು.
ಇದೆಲ್ಲ ಹಾಕೊಂಡು ನೀಟಾಗಿ ಈ ತರ ಮಿಕ್ಸ್ ಮಾಡಿ ಇಟ್ಕೊಂಡು.
ಹಾ, ಅದಕ್ಕೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸಾಲ್ಟು ಹಾಕೊಂಡು ಮಿಕ್ಸ್ ಮಾಡಿ ಆ ಎಣ್ಣೆಲಿ ಕರ್ಕೊಂತೀವಿ.
ಸಾಲ್ಟು. ಓಕೆ.
ಆಮೇಲೆ ಸಪ್ರೇಟ್ ಅದಕ್ಕೆ ಮಸಾಲೆ ಮಾಡ್ಕೊಂತೀವಿ ಗೋಬಿ.
ಹಾ, ಮಸಾಲೆ ಮಾಡ್ಬೇಕು.
ಹಾ, ಗೋಬಿ ಮಸಾಲೆ ಮಾಡ್ಕೊಂತೀವಿ. ಹಾ, ಅದನ್ನ ಆಮೇಲೆ ಬಿಸಿ ಬಿಸಿಯಾಗಿ ಮಿಕ್ಸ್ ಮಾಡಿ ಕೊಡೋದು. ಇದು ಫಸ್ಟ್ ಕರ್ದಿಕ್ಕೊಂಡು ಆಮೇಲೆ ಅದನ್ನ ಬಿಸಿ ಬಿಸಿಯಾಗಿ ಮಾಡ್ಕೊಡೋದು.
ಹಾ, ಫಸ್ಟ್ ಈ ತರ ಕರ್ದಿಟ್ಕೋಬೇಕು.
ಹಾ.
ಸೊ ನೋಡಿ ಫ್ರೆಂಡ್ಸ್, ಈ ಥರ ಎಣ್ಣೆಯಲ್ಲಿ ಕರ್ದಿಟ್ಕೋಬೇಕು ಅಂತ ಹೇಳ್ತಿದ್ದಾರೆ. ಸೊ ನೋಡಿ ಯಾವ ಥರ ಫ್ರೈ ಮಾಡ್ತಾ ಇದ್ದಾರೆ ಅಂತ. ಸೊ ನೋಡಿ ನೀಟಾಗಿ ಈ ಥರ ಫ್ರೈ ಮಾಡ್ಕೋಬೇಕು.
ಫಸ್ಟ್ ಈ ತರ ಕರ್ ಕರ್ದಿಕ್ಕೊಂತೀವಿ ಇಲ್ಲಿ.
ನೋಡಿ ಫ್ರೆಂಡ್ಸ್, ಇದು ಎಣ್ಣೆಯಲ್ಲಿ ಕರೀತಾ ಇರುವಂತದ್ದು. ಫಸ್ಟ್ ಈ ತರ ಮಾಡಿ ಇಟ್ಕೊಂಡು ಆಮೇಲೆ ಸಪರೇಟ್ ಆಗಿ ಅದಕ್ಕೆ ಮಸಾಲೆ ಹಾಕೊಂಡು ನೋಡಿ ಯಾವ ತರ ಮಾಡ್ತಾ ಇದ್ದಾರೆ.
ಹಾ. ಹಂಗೆ.
ತುಂಬಾ ಚೆನ್ನಾಗಿ ಫ್ರೈ ಆಗ್ತಾ ಇದೆ.
ಗರಿ ಗರಿಯಾಗಿ ಇಲ್ಲೇ ಇದಾಗ್ಬೇಕು, ಬರ್ಬೇಕು.
ಹಾ, ತುಂಬಾ ಗರಿ ಗರಿಯಾಗಿ ಬರ್ಬೇಕು. ಸರ್, ಎಷ್ಟು ನಿಮಿಷ ಬೇಯಿಸ್ಕೋಬೇಕು ಈ ತರ?
ಇದು ten minutes.
Ten minutes ಬೇಯಿಸ್ಕೋಬೇಕು.
Low fry ಆದ್ರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ.
ಓಕೆ,
ಹೈ ಫ್ರೈ ಬೇಯಿಸಿದ್ರೆ ಟೆನ್ ಮಿನಿಟ್ಸ್ ಆಗುತ್ತೆ. ಲೋ ಫ್ರೈ ಬಂದ್ರೆ ನೀಟಾಗಿ ಬೇಯುತ್ತೆ, ಗರಿ ಗರಿಯಾಗಿ ಬರುತ್ತೆ.
ಸರಿ.
ಈಗ
ಹಾ,
ಗರಿ ಗರಿಯಾಗಿ ಆಗಿದೆ,
ಓಕೆ.
ಎತ್ತಿಟ್ಕೋಬೋದು.
ನೋಡಿ, ಟೆನ್ ಮಿನಿಟ್ಸ್ ಆದ ನಂತರ ಈ ತರ ಗರಿಗರಿಯಾಗಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದನ್ನ ಸಪ್ರೇಟ್ ಆಗಿ ಇಟ್ಕೊತಾ ಇದ್ದಾರೆ. ನೀಟಾಗಿ ಫ್ರೈ ಆಗಿದೆ.
ಫಸ್ಟ್ ಈ ಥರ ಒಂದು ಸರಿ ಫ್ರೈ ಮಾಡಿದ ತಕ್ಷಣ ಮತ್ತೆ ಈ ಥರ ಎರಡನೇ ಸರಿ ಮಾಡ್ತಾ ಇರುವಂಥದ್ದು. ಸೊ ನೋಡಿ, ಜಾಸ್ತಿ ಕ್ವಾಂಟಿಟಿ ಹಾಕಿದ್ರೆ ಅದು ಅಷ್ಟು ಚೆನ್ನಾಗಿ ಬೇಯಲ್ಲ, ಸ್ವಲ್ಪ ಸ್ವಲ್ಪನೇ ನೀಟಾಗಿ ಫ್ರೈ ಮಾಡ್ಕೋಬೇಕು. ಆ ಥರ ಮಾಡೋದ್ರಿಂದ ಚೆನ್ನಾಗಿ ನೀಟಾಗಿ ಗರ್ಗರಿ ಥರ ಬರುತ್ತೆ. ಇಲ್ಲಾಂದರೆ ಒಳಗಡೆ ಹಸಿ ಇದು ಉಳ್ಕೊಳ್ಳೋದು ಆ ಥರ ಆಗ್ಬೋದು. ಸೊ ಅದಾದ ನಂತರ ನೋಡಿ, ಇದು ಸಪ್ರೇಟ್ ಮಸಾಲ ಮಾಡ್ಕೋತಾ ಇರುವಂಥದ್ದು. ಒಂದು ಕಾಲು ಲೀಟ್ರಷ್ಟು ಎಣ್ಣೆ ಹಾಕ್ಕೊಂಡಿದ್ದಾರೆ, ಅಡುಗೆ ಎಣ್ಣೆ ಹಾಕ್ಕೊಂಡಿದ್ದಾರೆ. ಮತ್ತು ಅದಕ್ಕೆ ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿಯನ್ನು ಹಚ್ಕೊಂಡಿರುವಂಥದ್ದನ್ನ ಹಾಕ್ಕೊಂಡು ಈ ರೀತಿ ಫ್ರೈ ಮಾಡ್ಕೋತಾ ಇರುವಂಥದ್ದು. ಸೊ ಅದಕ್ಕೆ ಇವರು ಗ್ರೀನ್ ಏನು ಇದು ಚಿಲ್ಲಿನ ಗ್ರೀನ್ ಚಟ್ನಿನ ಮಾಡ್ಕೊಂಡಿರ್ತಾರೆ, ಅದನ್ನು ಹಾಕ್ತಾ ಇರುವಂಥದ್ದು ಇದು. ಮತ್ತು ಹಚ್ಕೊಂಡಿರುವಂಥ ಗ್ರೀನ್ ಚಿಲ್ಲಿನ ಹಾಕ್ತಾ ಇರುವಂಥದ್ದು. ಇದೆಲ್ಲ ಹಾಕೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ತುಂಬ ಸ್ಪೈಸಿಯಾಗಿರುತ್ತೆ. ಸೊ ಅದಕ್ಕಾಗಿ ಈ ಚಿಲ್ಲಿ ಹಚ್ಕೊಂಡಿರುವಂಥದ್ದನ್ನ ಹಾಕ್ತಾಯಿದ್ದಾರೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇರುವಂಥದ್ದು ಇದು. ಸೊ ಇದೆಲ್ಲ ಬಂದು ಸಾಸ್ಗಳನ್ನ ಹಾಕ್ತಾ ಇರುವಂಥದ್ದು. ಟೊಮೊಟೊ ಸಾಸ್ ಇರ್ಬೋದು, ಸೋಯಾ ಸಾಸು ಮತ್ತು ಚಿಲ್ಲಿ ಸಾಸು. ಸೊ ಈಗ ಅವರು ಎರಡು ಬಾಟ್ಲು ಚಿಲ್ಲಿ ಸಾಸನ್ನ ಹಾಕು ಹಾಕೋತಾರೆ. ಸೊ ನೋಡಿ, ಇದು ಫಸ್ಟ್ ಈಗ ಒಂದು ಬಾಟ್ಲು ಚಿಲ್ಲಿ ಸಾಸನ್ನ ಹಾಕ್ತಾ ಇರುವಂಥದ್ದು. ಸೊ ಟೋಟಲ್ಲು ಎರಡು ಬಾಟ್ಲು ಚಿಲ್ಲಿ ಸಾಸನ್ನ ಹಾಕೋಬೇಕು. ಒಂದು ನೂರೈವತ್ತು ಜನಕ್ಕೆ ಬೇಗ ಮಾಡಬೇಕು ಅಂತಂದರೆ ಮಸಾಲೆಗೆ ಎರಡು ಬಾಟ್ಲು ಚಿಲ್ಲಿ ಸಾಸು ಮತ್ತು ಒಂದು ಬಾಟ್ಲು ಟೊಮೊಟೊ ಸಾಸ್ ಹಾಕೋಬೇಕು. ಸೊ ನೋಡಿ, ಒಂದು ಬಾಟ್ಲು ಟೊಮೊಟೊ ಸಾಸ್ ಹಾಕೋತಿರುವಂಥದ್ದು. ಮತ್ತು ಕಾಲು ಲೀಟ್ರಷ್ಟು ಸೋಯಾ ಸಾಸ್ ಹಾಕೋತಾ ಇರುವಂಥದ್ದು ಇದು. ಸೊ ಇವೆಲ್ಲವನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿ, ಈಗ ಯಾವ ಥರ ಮಿಕ್ಸ್ ಮಾಡ್ಕೋತಾರೆ ಅಂತ. ಇದೆಲ್ಲವೂ ಕೂಡ ನಾವು ಲೋ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋದ್ರಿಂದ ಇದೆಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ. ಜಾಸ್ತಿ ಉರಿ ಕೊಟ್ಟರೆ ಏನಾಗುತ್ತೆ ಅಂದರೆ ಎಲ್ಲ ಜಾಸ್ತಿ ಒಂದು ಸ್ವಲ್ಪ ಫ್ರೈ ಜಾಸ್ತಿ ಆಗಿಬಿಟ್ರೆ ಸೀದೋಗ್ಬಿಡೋದು ಆ ಥರ ಆಗುತ್ತೆ. ಸೊ ಇದಕ್ಕೆ ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದಾರೆ. ಅದು ನಮಗೆ ಎಷ್ಟು ತೆಳು ಬೇಕು ಅನಿಸುತ್ತೆ ಅಷ್ಟು ತಕ್ಕನಾಗೆ ನೀರನ್ನು ಹಾಕೋತಾ ಇರುವಂಥದ್ದು. ಇವೆಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಮಳ್ಳು ಥರ ಈ ಥರ ಬೇಯಿಸ್ಕೋಬೇಕು. ಸೊ ನೋಡಿ, ನೀಟಾಗಿ ಮಸಾಲೆ ರೆಡಿ ಆಗ್ತಾಯಿದೆ. ಸೊ ಇದಾದ ನಂತರ ನಾವು ಮಸಾಲವನ್ನು ಸೈಡ್ಗೆ ಇಟ್ಕೋಬೇಕು. ಮತ್ತು ಏನು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಗೋಬಿನ ಎಣ್ಣೆಯಲ್ಲಿ, ಇವೆರಡನ್ನೂ ಕೂಡ ಮಿಕ್ಸ್ ಮಾಡುವಂಥದ್ದು.
ಸೊ ಇದೆಲ್ಲವೂ ಆದ ನಂತರ ನಾವೇನು ಗೋಬಿ ಮಸಾಲ ರೆಡಿ ಮಾಡ್ಕೊಂಡಿದ್ದೀವಿ, ಅದಕ್ಕೆ ಒಂದು ಸ್ವಲ್ಪ ಏನು ಎಣ್ಣೆಲಿ ಕರೆದಿರುವಂಥ ಒಂದು ಡ್ರೈ ಗೋಬಿನ ಹಾಕೊಂಡು ನೀಟಾಗಿ ಈ ಥರ ಫ್ರೈ ಮಾಡ್ಕೊಳ್ಳೋಣ ಬನ್ನಿ. ಇದಕ್ಕೆ ನಮ್ಗೆ ಏನು ಬೇಕು ಅಂದರೆ ಟೇಸ್ಟ್ಗೋಸ್ಕರ ಒಂದು ಸ್ವಲ್ಪ ಟೇಸ್ಟು ಮತ್ತು ಫ್ಲೇವರ್ಗೋಸ್ಕರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಆನಿಯನ್ನು ಕೂಡ ಹಾಕೊಳ್ಳೋಣ ಬನ್ನಿ. ಈಗ ಯಾವ ಥರ ಹಾಕೊಳ್ಳೋದು ಅಂತ ತೋರಿಸ್ತೀನಿ. ಸೊ ನೋಡಿ, ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದಾರೆ. ಸೊ ನೋಡಿ, ಇದು ಕೊತ್ತಂಬರಿ ಸೊಪ್ಪು ಮತ್ತು ಆನಿಯನ್ ಹೂವನ್ನ ಹಾಕೊಂಡು ಸ್ವಲ್ಪ ಹಾಕೋತಾ ಇರುವಂಥದ್ದು. ಆ ಇದನ್ನು ಹಾಕೋದ್ರಿಂದ ಟೇಸ್ಟು ಮತ್ತು ಫ್ಲೇವರ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಕೂಡ ತುಂಬ ಟೇಸ್ಟ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ. ಸಿಗೋಣ ಮತ್ತೊಂದು ಮುಂದಿನ ಒಳ್ಳೆಯ ವಿಡಿಯೋ ಒಂದಿಗೆ.